ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi. ಅಮ್ಮ, ಅವರು ನನ್ನನ್ನು ಕಸದ ಹುಡುಗ ಅಂತಾರೆ. ಆದರೆ ನಮಗೆ ಇಲ್ಲಿಯವರೆಗೆ ಬದುಕಲು ಸಹಾಯ ಮಾಡಿದ ಆ ಬಿಸಾಡಿದ ಕಸದಿಂದಲೇ ನಾನು ನನ್ನ ಮುಂದಿನ ಭವಿಷ್ಯವನ್ನು ಚೆನ್ನಾಗಿ ರೂಪಿಸಿ ಇಂಥ ಅಹಂಕಾರದ ಜನರ ಮುಂದೆ ಸಂಪತ್ತಿಗೆ ಸವಾಲಾಗಿ ಎದೆ ಕೊಟ್ಟು ಧೈರ್ಯವಾಗಿ ಬದುಕುವೆ ಅಮ್ಮ. ಸ್ನೇಹಿತರೆ, ಈ ಸುಂದರವಾದ ಕತೆ ನಿಮಗಾಗಿ. ರಾಮಣ್ಣ ಒಬ್ಬ ಬಡ ಕಾರ್ಮಿಕನ ಮಗ. ಬೆಳಿಗ್ಗೆ ಹೊತ್ತಿನಲ್ಲಿ ತಂದೆಯೊಂದಿಗೆ ಗದ್ದೆಗಳಿಗೆ, ಮಧ್ಯಾಹ್ನ ತಾಯಿಯೊಂದಿಗೆ ಕಲ್ಲು ಹೊರುವ ಕೆಲಸ. ಆದರೆ ಅಷ್ಟರಲ್ಲೂ ಅವನಿಗೆ ಒಂದು ಅಜ್ಞಾನ ಹಂಬಲ. ನಾನು ಬಡವನಾಗಿ ಹುಟ್ಟಿದ್ದೆ, ಆದರೆ ಬಡವನಾಗಿ ಸಾಯುವುದಿಲ್ಲ. ಒಂದು ದಿನ ಮಳೆಗಾಲದಲ್ಲಿ ಶಾಲೆಗೆ ಹೋಗುವಾಗ ಬಟ್ಟೆ ಬಿಸಿ ನೀರಿನಲ್ಲಿ ತೊಯ್ದು ಬಿಸಿ ಅನ್ನ ತಿನ್ನಲು ಮನೆಯೇ ಇಲ್ಲ. ಆ ಹೊತ್ತಿಗೆ ರಾಮಣ್ಣ ಕುಳಿತ. ಮಣ್ಣು ಮೆತ್ತಗಿತ್ತು, ಕನಸು ಮಾತ್ರ ಗಟ್ಟಿಯಾಗಿತ್ತು. ಅವನ ಹಳ್ಳಿ ಶಾಲೆಯಲ್ಲಿ ಉಳಿದ ಮಕ್ಕಳು ಅವನ ಪೆನ್ನು ಇಲ್ಲದೆ ಬರೆಯುವ ಸ್ಥಿತಿಯನ್ನು ನೋಡಿ ನಕ್ಕರು. ಶಿಕ್ಷಕರು ಸಹ ದೋಷಿಸಿದರು. ನೀನು ಒಬ್ಬ ಉದ್ಯಮಿ ಆಗುವುದು ಕನಸ, ನೀನು ಒಂದು ದ್ವೀಪ ಖರೀದಿ ಮಾಡ್ತೀಯ ಎಂದು ಹೇಳುತ್ತಾ ಸ್ನೇಹಿತರು ತಮಾಷೆ ಮಾಡುತ್ತಿದ್ದರು. ಅದಕ್ಕೆ ರಾಮಣ್ಣ ಇಷ್ಟೇ ಹೇಳಿದ, ನಾನು ಕನಸು ಕಾಣ್ತೀನಿ, ನೀವು ನಗ್ತೀರ, ಆದರೆ ನಾನು ನಗೋದಿಲ್ಲ, ಕಷ್ಟಪಡುವೆ ಎಂದನು. ರಾತ್ರಿ ಊರ ದೀಪದ ಕೆಳಗೆ ಓದುತ್ತಿದ್ದ ರಾಮಣ್ಣ. ಕೆಲವೊಮ್ಮೆ ಬೇಗನೆ ಪೊಲೀಸ್ ಓಡಿಸುತ್ತಿದ್ದರು. ಆ ಸಮಯದಲ್ಲಿ ತಾಯಿಯ ಮಾತು, ನಮ್ಮ ಮನೆಗೆ ವಿದ್ಯುತ್ ದೀಪವಿಲ್ಲ, ಆದರೆ ನಿನ್ನ ಕನಸುಗಳಿಗೆ ಬೆಳಕು ಇಲ್ಲವೇ ಮಗ. ಅವನ ಹೈಸ್ಕೂಲ್ ದಿನಗಳಲ್ಲಿ ದುಡಿಮೆಗೆ ಒಂದೇ ಉಪಾಯ, ಅದು ಸ್ಕ್ರಾಪ್ ಸಂಗ್ರಹಣೆ. ಹಳೆಯ ಪೇಪರ್, ಬಾಟಲ್, ಲೋಹದ ತುಂಡುಗಳನ್ನು ಸಂಗ್ರಹಣೆ ಮಾಡುತ್ತಿದ್ದ. ಮಧ್ಯಾಹ್ನದ ಹೊತ್ತಿಗೆ ಬಾಟಲ್, ಪೇಪರ್, ಲೋಹದ ತುಂಡುಗಳ ಜೊತೆ ಓದು. ಪುಸ್ತಕ ಹಿಡಿದು ಕಸದ ಎಡೆಯಲ್ಲಿ ಕುಳಿತು ಓದುತ್ತಿದ್ದ. ಅವನ ಪಿ ಯು ಪರೀಕ್ಷೆಯಲ್ಲಿ ಅವನು ತಾನು ಕೇಳದ ಸುಂದರ ಘಟನೆ, ಫಸ್ಟ್ ರ್ಯಾಂಕ್, ಗೋಲ್ಡ್ ಮೆಡಲ್. ಇದನ್ನು ಕೇಳಿದ ತಂದೆ ಸಂತೋಷದಿಂದ ಮಗನ ಬಳಿ, ನಿನ್ನ ಶ್ರದ್ಧೆ ನನ್ನ ತಲೆ ಎತ್ತುವ ದಿನವಾಯಿತು ಮಗ ಎಂದು ಮಗನನ್ನು ತಬ್ಬಿಕೊಳ್ಳುತ್ತಾನೆ. ಡಿಗ್ರಿಯಲ್ಲಿ ಕಾಮರ್ಸ್ ಓದುತ್ತಿದ್ದ ರಾಮಣ್ಣ ಒಂದು ದಿನ ಪಾರ್ಕ್ನಲ್ಲೇ ಕುಳಿತು ಬಿಸಿನೆಸ್ ಪ್ಲಾನ್ ಬರೆಯುತ್ತಿರುತ್ತಾನೆ. ಆಗ ಅವನಿಗೆ ಒಂದು ಉಪಾಯ ಹೊಳೆಯುತ್ತದೆ, ಅದುವೇ ಕಸದಿಂದ ಸಂಪತ್ತು.
ಉಪಯೋಗ ಆಗದ ಪೇಪರ್, ಲೋಹ, ಬಾಟಲ್ಗಳನ್ನು ಆಟೋಮೇಟೆಡ್ ಸಿಸ್ಟಮ್ ಮೂಲಕ ವಿಂಗಡಿಸಿ ಹೊಸ ಹೊಸ ಪ್ಯಾಕೇಜ್ ಮಾಡುವುದು. ಅವನ ಈ ಹೊಸ ಐಡಿಯಾವನ್ನು ಚರ್ಚಿಸಲು ಬೆಂಗಳೂರಿಗೆ ಹೋಗಿದ್ದ. ಆದರೆ ಅಲ್ಲಿ ಒಂದು ಕಂಪನಿಯವರು ಅವನನ್ನು ನಿಂದಿಸಿದರು. ನೀನು ಕಸದ ಹುಡುಗ, ನಿನ್ನ ಪ್ಲಾನ್ ಕೂಡ ಕಸದಷ್ಟೇ ಕೆಟ್ಟದಾಗಿದೆ ಎಂದರು. ಆ ದಿನ ರಾಮಣ್ಣ ಅಳಲಿಲ್ಲ, ಬೇಸರ ಮಾಡಿಕೊಳ್ಳಲಿಲ್ಲ, ತನ್ನ ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ, ತನ್ನ ಆತ್ಮವಿಶ್ವಾಸವನ್ನು ಕೈಬಿಡಲಿಲ್ಲ. ಬದಲಾಗಿ ತಾಯಿಗೆ ಕರೆ ಮಾಡಿದ. ಅಮ್ಮ, ಅವರು ನನ್ನನ್ನು ಕಸದ ಹುಡುಗ ಅಂತಾರೆ, ಆದರೆ ನಮಗೆ ಇಲ್ಲಿಯವರೆಗೆ ಬದುಕಲು ಸಹಾಯ ಮಾಡಿದ ಆ ಬಿಸಾಡಿದ ಕಸದಿಂದಲೇ ನಾನು ನನ್ನ ಮುಂದಿನ ಭವಿಷ್ಯವನ್ನು ಚೆನ್ನಾಗಿ ರೂಪಿಸಿ ಇಂಥ ಅಹಂಕಾರದ ಜನರ ಮುಂದೆ ಸಂಪತ್ತಿಗೆ ಸವಾಲಾಗಿ ಎದೆ ಕೊಟ್ಟು ಧೈರ್ಯವಾಗಿ ಬದುಕುವೆ ಅಮ್ಮ. ಈ ಮಾತನ್ನು ಕೇಳಿದ ಅಮ್ಮ ಹೇಳ್ತಾಳೆ, ಈ ನಿನ್ನ ಕುಂದದ ಆತ್ಮವಿಶ್ವಾಸವೇ ನಿನ್ನ ಸಂಪತ್ತಿಗೆ ಸವಾಲ್ ಎಂಬ ಈ ನಿನ್ನ ಗುರಿಯನ್ನು ಮುಟ್ಟುವ ದಾರಿಯ ದಾರಿ ದೀಪವಾಗಲಿ ಮಗನೇ. ತಾಯಿಯ ಈ ಮಾತಿನಿಂದ ಮಗ ರಾಮಣ್ಣನಿಗೆ ಏನೋ ಒಂದು ತರಹದ ಶಕ್ತಿ ಅವನನ್ನು ಪ್ರವೇಶಿಸಿದಂತಾಯಿತು. ಅದುವೇ ತಂದೆ ತಾಯಿ ಹಾಗೂ ಹಿರಿಯರ ಆಶೀರ್ವಾದದ ಮಾತುಗಳ ಶಕ್ತಿ. ರಾಮಣ್ಣನು ಅವನ ಹಳ್ಳಿ ಬಳಿ ಮುನ್ನೂರು ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಹುಡುಗನೊಬ್ಬನ ಸಹಾಯದಿಂದ ರೀಬರ್ನ್ ವೇಸ್ಟ್ ಸೊಲ್ಯೂಷನ್ ಎಂಬ ರೀಸೈಕಲಿಂಗ್ ಯೂನಿಟ್ ಸ್ಥಾಪಿಸಿದ. ಹಗಲು ರಾತ್ರಿ ಇದರ ಅಭಿವೃದ್ಧಿಗಾಗಿ ಪ್ರಯತ್ನಿಸಿದ. ತಂದೆ ತಾಯಿಯ ಆಶೀರ್ವಾದ ಸದಾ ಅವನೊಂದಿಗೆ ಇರುತ್ತಿತ್ತು. ಮೂರು ವರ್ಷದಲ್ಲಿ ನಾಲ್ಕು ರೀಸೈಕಲಿಂಗ್ ಯೂನಿಟ್, ಅರವತ್ತಕ್ಕೂ ಹೆಚ್ಚು ಯುವಕರಿಗೆ ಕೆಲಸವನ್ನು ಕೊಟ್ಟ. ಸ್ಥಳೀಯ ಶಾಸಕರಿಂದ ಮುಖ್ಯಮಂತ್ರಿ ಪ್ರಶಸ್ತಿ ನೀಡಿದರು. ದೇಶದ ಅಭಿವೃದ್ಧಿ ಹೊಂದಿದ ಮೂವತ್ತು ಕಂಪನಿಗಳ ಪಟ್ಟಿಯಲ್ಲಿ ಇವನ ಕಂಪನಿಯ ಹೆಸರು ಕೂಡ ಬಂತು. ಆವತ್ತು ರಾಮಣ್ಣನನ್ನು ನೀನು ಕಸದ ಹುಡುಗ, ನಿನ್ನ ಪ್ಲಾನ್ ಕೂಡ ಕಸದಷ್ಟೇ ಕೆಟ್ಟದಾಗಿದೆ ಎಂಬುವವರು ಇವತ್ತು ರಾಮಣ್ಣನ ಕಂಪನಿಯ ಪಾರ್ಟ್ನರ್ಶಿಪ್ ಆಗಲು ಮುಂದೆ ಬರುತ್ತಿದ್ದಾರೆ. ಆವತ್ತು ಶಾಲಾ ಕಾಲೇಜುಗಳಲ್ಲಿ ತಮಾಷೆ ಮಾಡಿದ ಕಾಲೇಜ್ ಸ್ನೇಹಿತರು ಕೆಲಸ ಸಿಗದೆ ರಾಮಣ್ಣನ ಬಳಿ ಬಂದು ಕೆಲಸ ಕೇಳುತ್ತಿದ್ದಾರೆ. ರಾಮಣ್ಣನನ್ನು ಹಳ್ಳಿ ಶಾಲೆಯ ಮಕ್ಕಳು ಗುರುತಿಸುತ್ತಿದ್ದಾರೆ. ಅವನು ಶಾಲೆಗಳಿಗೆ ಹೋಗಿ ಫ್ರೀಯಾಗಿ ಲೆಕ್ಚರ್ ಕೊಡುತ್ತಾನೆ. ನಿಮ್ಮ ಬಳಿ ಹಣ ಇಲ್ಲ ಅಂದ್ರೂ ಚಿಂತೆ ಬೇಡ, ಸಂಪತ್ತು ಇಲ್ಲ ಅಂದ್ರೆ ನಿಮ್ಮ ಭವಿಷ್ಯ ಮುಗಿಯಲ್ಲ. ನಿಮ್ಮ ಒಳಗಿದ್ದ ಧೈರ್ಯ, ಪರಿಶ್ರಮದಿಂದಲೇ ಈ ಸಂಪತ್ತಿಗೆ ಸವಾಲ್ ಹಾಕಿ. ದಾರಿ ಇಲ್ಲ ಅಂದ್ರೆ ದಾರಿ ರೂಪಿಸಿ, ಹಣ ಇಲ್ಲ ಅಂದ್ರೆ ಕೆಲಸ ರೂಪಿಸಿ, ಕನಸು ಇದ್ರೆ ಸಾಕು ಈ ಜೀವನ ಬದಲಾಯಿಸಿ. ಸ್ನೇಹಿತರೆ, ಬಡತನ ಒಂದು ಸ್ಥಿತಿಯಲ್ಲ, ಅದು ಕೇವಲ ಆರಂಭದ ಅಡ್ಡಿ ಅಡಚಣೆ ಅಷ್ಟೆ. ಹೋರಾಟ, ಛಲ, ಕನಸು ಇವು ಮೂರು ಇದ್ದರೆ ಸಂಪತ್ತು ತಲೆ ಬಾಗುತ್ತದೆ, ತಲೆ ಬಾಗಲೇಬೇಕು. Sampattige savaal.
ಸ್ನೇಹಿತರೆ, ಇಷ್ಟವಾಯಿತಾ ಈ ಸುಂದರವಾದ ಕತೆ? ಹಾಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪ್ರೀತಿಯ ಚಾನೆಲ್ Ramesh Udupi ಯನ್ನು. ಧನ್ಯವಾದಗಳು.